ಇವತ್ತು ನನ್ನ ಮಗಳದ್ದು ಅಡಿಗೆ. ಅಡಿಗೆ ರೂಮ್ ನೋಡಿ, ನಾನು ಮತ್ತೆ ತೋರಿಸ್ತೇನೆ ಹೇಗುಂಟು ಅಂತ. ಈಗ ಹೇಗಿದೆ ಮತ್ತು ಕ್ಲೀನ್ ಮಾಡಿ ಇರ್ತಾರಾ ಇಲ್ವಾ ನೋಡಬೇಕು. ನೋಡಿ, ಇವರೇ ಅಡಿಗೆ ಮಾಡೋರು ಇವತ್ತು. ನೋಡಿ ಇಲ್ಲಿ ಮೇಡಮ್, ಮೇಡಮ್ ಇಲ್ಲಿ ನೋಡಿ ಪ್ಲೀಸ್. ಇವರೇ ಅಡಿಗೆ ಕುಕ್ ಇವತ್ತಿದ್ದು.
ಹೆಲ್ಪರ್ ಎಲ್ಲ ತೋಚ.
ಇವರು ಹೆಲ್ಪರ್. ಏನು ಮಾಡ್ತಿದ್ದೀರಾ?
ನಮಸ್ತೆ. ಇಫಾ ಚಿಕನ್ ಮತ್ತೆ ಬಟರ್ ಚಿಕನ್.
ಇನ್ನೊಂದು ಸಲ ಹೇಳಿ.
ಇಫಾ ಚಿಕನ್ ಮತ್ತೆ ಬಟರ್ ಚಿಕನ್.
ಗೊತ್ತಾಯ್ತಲ್ಲ, ನನಗೂ ಗೊತ್ತಿಲ್ಲ. First time first time first time first time ಕೇಳಿದ ಹೆಸರು.
helper ಹತ್ರ ಮೊದ್ಲು ಕೇಳಿ ಎಂತ ಅಂತ. ನಂಗೆ ಗೊತ್ತಿಲ್ಲ.
ನೋಡು,
ನಮ್ಮನೆಯಲ್ಲಿ ಯಾರು ತಿನ್ನದಿರುವುದು ನಾನು ಅವರಿಗೆ ತಿನ್ಸುದು ಮಾಡಿ.
ನೋಡಬೇಕು. ನಾವು ಎಕ್ಸೈಟ್ಮೆಂಟಿಂದ ಜಾಸ್ತಿಯಾಗಿ ನಾವು ಹೆದರ್ಕೊಳ್ತಾ ಇದ್ದೇವೆ. ನಾವು ಹೆದರಿಕೆ ಆಗ್ತಾ ಉಂಟು ನಿಮಗೆ.
ತುಂಬಾ ತುಂಬಾ. ಹೆಲ್ಪರ್ಗೆ ಹೆದ್ರಿಕೆ ಬೇಡ.
ಯಾಕೆ ಹೆಲ್ಪರ್ ತಿನ್ನಬೇಕಲ್ಲ, ಹೆಲ್ಪರ್ ತಿಂತೀರಲ್ಲ ನೀವು?
ಅದೇ ಅಂದಾದ ಹೆದರಿಕೆ ಆಗ್ತದೆ.
ಹೆಲ್ಪರ್ ನೀವು ತಿಂತೀರಲ್ಲ?
ಅಂದಾದ
ಅದು ಕಸ್ಕಸ್ ಅಂತ ಹೇಳ್ತಾರೆ, ಚಿಕನಿಗೆಲ್ಲ ಯೂಸ್ ಮಾಡ್ತಾರೆ ಮೇಡಮ್. ಅದು ನೋಡಿ, ಅಡಿಗೆ ರೂಮಿಗೆ ಬಂದಿದ್ದಾರೆ.
ಇತ್ತೆ ಇತ್ತೆಗ್ ಬಿಡ್ಚು.
ಅಡುಗೆ ಇದರಲ್ಲಿರುವ ಐಟಮ್ ಯಾವುದು ಅಂತ ಗೊತ್ತಿಲ್ಲ.
ಇತ್ತೆಗ್ ಬಿಡ್ಚು.
ಎಷ್ಟು ಚಿಕನ್ ತಗೊಳ್ತಿದ್ದೀರಾ ಮೇಡಮ್?
ಗೊತ್ತು ಜಿತು.
ಅಯ್ಯೋ ನೋಡಿ, ನಮ್ಮದೇ ನಮ್ಮನ್ನು ದೇವರೇ ಕಾಪಾಡಬೇಕು. ಇವತ್ತು ಅವರು ಅಡಿಗೆ ಮಾಡ್ತಾನಂತ ಹೇಳಿದ್ದಾರೆ, ಅದಕ್ಕೋಸ್ಕರ ನಾವು ಸುಮ್ಮನೆ ಇವತ್ತು ಮಜಾ ತಗೊಳ್ಳುವಂತ. ಆದರೆ ನೋಡ್ಬೇಕು ಯಾವ ರೀತಿ ಅಡಿಗೆ ಮಾಡ್ತಾರೆ. ನಾನು ನಿಮಗೆ ತೋರಿಸ್ತಾ ಇರ್ತೇನೆ. ನಾನು ಸ್ವಲ್ಪ ಸ್ವಲ್ಪ ನಾನು ಹೊರಗಡೆ ರೆಸ್ಟ್ ಮಾಡುವಂತ ಇದ್ದೆ ನಾನು, ಆದರೂ ನೋಡುವ ಇವ್ರು ಏನು ಮಾಡ್ತಾರಂತ. ಅಡುಗೆ ರೂಮನ್ನು ಹಾಗೇ ಇಟ್ಬಿಟ್ಟಿದ್ದೇನೆ ನಾನು. ಸೌಂಡ್ ನೋಡಿ, ಸೌಂಡ್ ನೋಡಿ ಅಡುಗೆ ರೂಮಿದು ಹೇಗೆ ಮಾಡ್ತಾರೆ ನೋಡಿ ಅಡುಗೆ ರೂಮನ್ನು. ಈಗ ನಗಾಡ್ತಾ ಇದ್ದಾರೆ. ಫೈನಲ್ ಆಗ್ಬೇಕಾದ್ರೆ ನೋಡಬೇಕು ಅವರು ಅವಸ್ಥೆ ಹೇಗಿರುತ್ತೆ ಅಂತ. ಕೆಲಸ ಮಾಡ್ತಾ ಇದ್ದಾರೆ, ಚಿಕನ್ ಕ್ಲೀನ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಎರಡು ಕೆ ಜಿ ಚಿಕನ್ ಇದೆ ಮೇಡಮ್. ನೀವು ಅದು ಅವರು ನಿಮ್ಮ ಕುಕ್ಕು ಎಷ್ಟು ಹಾಕ್ಲಿಕ್ಕೆ ಹೇಳಿದರು?
ಎಷ್ಟು? ನಮ್ಗೆಂತ ಹೇಳಿಲ್ಲ.
ಮತ್ತೆ ನೀವು ಮತ್ತೆ ಬೈದರೆ ಅವರು ಅವರು ಸ್ವಲ್ಪ ಕೋಪಿಷ್ಟೆ, ಯಾವಾಗ ಗರಂ ಆಗ್ತಾರಂತ ಗೊತ್ತಿಲ್ಲ.
ಗರಂ ಗರಂ.
ಕೇಳ್ಕೊಳ್ಳಿ ಎಷ್ಟು ಚಿಕನ್ ಅಂತ.
ಮೇಡಮ್, ಎಷ್ಟು ಚಿಕನ್ ಬೇಕು? ಒಂದು ಸಾರಿಗೆ ಇಪ್ಪಡು, ಒಂದು ಫ್ರೈ ಪಾಡು. ಹಾ. ಒಂದು ಮಾಡಿ.
ಹೆಲ್ಪರ್ ನೋಡಿ, ನೀವು ಕರೆಕ್ಟಾಗಿ ಮಾಹಿತಿ ತಗೊಳ್ಬೇಕು ಅವ್ರ ಹತ್ರ.
ಬಟರ್ ಚಿಕನ್ ರೆಡ್ಲು
ಅವ್ರದ್ದು ಅವರಿಬ್ಬರು ಅಡಿಗೆಯಲ್ಲಿ ನನಗೆ ವೀಡಿಯೋ ಮಾಡಲಿಕ್ಕೆ ಮಾತ್ರ.
ಇದು ಬಟರ್ ಚಿಕನ್ ಇಪ್ಪಡು ಒಂದು ಐಪಾಡು.
ನಾನು ಸುಮ್ಮನೆ ನಿಂತ್ಕೊಂಡು ನಾನು ಸುಮ್ಮನೆ ನಿಂತ್ಕೊಂಡು ಅವ್ರದ್ದು ವೀಡಿಯೋ ಮಾಡೋದಷ್ಟೇ, ನಾನೇನು ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಇವರೀಗ ಹೇಗೆ ತೊಳಿತಾರೆ ಅಂತ ನೋಡುವ. ಚಿಕನ್ ತೊಳಿಲಿಕ್ಕೆ ಸ್ಟಾರ್ಟ್ ಮಾಡಿದರು, ಹೆಲ್ಪರ್ ಕೆಲಸ ಸ್ಟಾರ್ಟ್ ಆಗಿದೆ. ಸಂಬಳ ಎಷ್ಟು ಮೇಡಮ್ ನಿಮಗೆ? ಸ್ಯಾಲ್ರಿ ಎಷ್ಟು ಕೊಡ್ತಾರೆ
ಅದೆಂತ ಹೇಳಿಲ್ಲ ನಮ್ಗೆ, ನಾವು ಬಿಟ್ಟಿಯಾಗಿ
ಹೇಳಿ ನೀವು? ಬಿಟ್ಟಿ ಬಿಟ್ಟಿ ಚಾಕ್ರಿ ಅವರಾ?
ಬಿಟ್ಟಿ.
ನನಗೆ ನಿಮ್ಮನ್ನು ನೋಡಿದರೆ ಪಾಪ ಅನಿಸುತ್ತೆ. ಅಳಬೇಡಿ ಅಳಬೇಡಿ. ಆದರೂ ಲಾಸ್ಟಿಗೆ ಒಂದು ಎರಡು ಪೀಸ್ ಜಾಸ್ತಿ ಕೊಡ್ಬೋದು ಅವರು. ಚಿಕನ್ ಮಾತ್ರ ಕ್ಲೀನ್ ಮಾಡಿ ಆಯಿತಾ, ಕ್ಲೀನ್ ಮಾಡಿ ತೊಳೀರಿ.
ಈ ಸಲ ಬಿಟ್ಟಿ ಅಲ್ಲ, ಈ ಸಲ ನಿಮ್ಗೆ ಸಂಬಳ ಉಂಟು, don't worry. ಎಷ್ಟು ಮೇಡಮ್? ಅದ್ ನೋಡುವ ಮತ್ತೆ ನಿಮ್ ಕೆಲ್ಸದ ಮೇಲೆ.
ಸಂಜೆ ಒಂದು ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಂತ ಅನಿಸಿದರೆ ಈ ಮಕ್ಕಳು ಉಂಟಲ್ಲ, ಏಳು ಗಂಟೆಗೆ ಏಳು ಗಂಟೆಗೆ ಅಂದ್ಕೊಂಡ್ರೆ ಈ ಮಕ್ಕಳು ಏಳು ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡ್ತಿದ್ದಾರೆ.
ಅನ್ಸಿದ್ರಲ್ಲ ಅನ್ಸಿದ್ರಲ್ಲ ಅನ್ಕೊಂಡ್ರೆ ಅನ್ಸಿದ್ರಲ್ಲ
ನಮ್ಗೆ ಇವತ್ತು ಹತ್ತು ಗಂಟೆ ಆದರೂ ಅಡುಗೆ ಆಗುತ್ತಾ ಇಲ್ವಾ ಅಂತ. ಇಷ್ಟುವರೆಗೆ ರೀಲ್ಸ್ ಆಯಿತು ಅವರದ್ದು. ಇಬ್ಬರು ಸೇರಿಕೊಂಡ್ರೆ ಜಕ್ಕೆ ಮಾತಾಡೋದು, ಜಗಳ ಮಾತಾಡೋದು, ರೀಲ್ಸ್ ಮಾಡೋದು ಅದೇ ಆಗ್ತದೆ.
ಮತ್ತೆ ಅಕ್ಕ ತಂಗಿ ಅಂತ ಹೇಗೆ
ಮಾಡೋ ಕೆಲಸ ಮಾಡೋದಿಲ್ಲ, ಬೇಡದ ಕೆಲಸ ಎಲ್ಲ ಮಾಡ್ತಾರೆ.
ಮಾಡುವ ಹೊತ್ತಿಗೆ ಮಾಡ್ಬೇಕು.
ಆದರೂ ನಾನು ಉಂಟಲ್ಲ, ಅವ್ರದ್ದು ಕೆಲಸ ಆಗುವವರೆಗೂ ಉಂಟಲ್ಲ, ನನ್ನಿಂದ ಎಷ್ಟು ಬೈಗಳು ತಿಂತಾರೆ ಅಂತ ಅದು ನನಗೆ ಗೊತ್ತು. ಅವರಂತೂ ಬೈಗಳು ತಿನ್ನೋದ್ರಲ್ಲಿ ಫಸ್ಟ್ ಆಯಿತಾ. ಯಾವರು ಕೊಕ್ಕೊ ಕೊಕ್ಕೊ ಚಿಕನ್ ಕ್ಲೀನ್ ಮಾಡ್ತಾ ಇದ್ದಾರೆ.
ಅವರಿಗೆ ಬರುದಿಲ್ಲ, ಬರು ಬರುದಿಲ್ಲ ಅವರಿಗೆ, ನಾನೇ ಹೇಳಿಕೊಡ್ತಿದ್ದು.
ಇವರು ಜಾಸ್ತಿ ಜಾಸ್ತಿ ಎಕ್ಸ್ಪರ್ಟ್ ಇದ್ದಂಗೆ ಇಲ್ಲ ಇವರು. ಅವರ ಮನೆಯಲ್ಲಿ ಕ್ಲೀನ್ ಮಾಡ್ತಾರಾ ಚಿಕನ್? ಮನೆಯಲ್ಲಿ ಮಾಡ್ತೀರಾ ಮೇಡಮ್ ನೀವು?
ಇಲ್ಲ.
ಇಲ್ಲ, ಅದೇ ಗೊತ್ತಾಗ್ತದೆ.
ಏ ನಾಚಿಕೆ ಮಾನ ಮರ್ಯಾದೆ ಓಲ ಇಜ್ಜತ.
ಬನ್ನಿ ಮೇಡಮ್, ಬನ್ನಿ.
ಬಾಯಿ ಬಿಡ್ತು ಬಾಯಿ ಬಿಡ್ತು ಇಚ್ಚಿನ ಬಂದ್ ಬರ್ತಾ ಇದೆ.
ಅದು ನಾವು ಯಾವತ್ತು ಸುಳ್ಳು ಹೇಳಲ್ಲ.
ಹೌದು, ಸುಳ್ಳು ಹೇಳಲ್ಲ ಅವರು, ಸುಳ್ಳು ಹೇಳಲ್ಲ. ಯಾವತ್ತು ಸುಳ್ಳು ಹೇಳಬಾರ್ದಲ್ವಾ?
ಹೌದೌದು, ಸತ್ಯನೇ ಹೇಳ್ಬೇಕು.
ಮರ್ಯಾದೆ ಹೋದರೂ ಸತ್ಯ ಸತ್ಯವನ್ನು ಕಾಪಾಡಬೇಕು. ಇಲ್ಲಿ ನೋಡಿ ಮೇಡಮ್, ನಿಮ್ಮ ಮುಖ ಒಂಚೂರು ತೋರಿಸುವ. ಸತ್ಯ ಸತ್ಯ ಹರಿಶ್ಚಂದ್ರ ಅವರ ಮೊಮ್ಮಗಳು.
ಸತ್ಯ ಹರಿಶ್ಚಂದ್ರನ ಪುಲ್ಲಿ ಪುಲ್ಲಿ.
ನೋಡುವ ನೋಡುವ ಯಾವ ರೀತಿ ಮಾಡ್ತಾರೆ ಇವರು ಅಂತ. ಯಾವುದು ಹೆಸರೆಂತ ಹೇಳಿದ್ರೆ ನನಗೆ ಮರ್ತು ಹೋಯ್ತು. ಹೆಸರೆಂತ
ಎಂತ ಮೇಡಮ್, ನನಗೆ ನೆನಪೋಯ್ತು.
ಬಟರ್ ಚಿಕನ್ ಬೊಕ್ಕ ಟಿಫಾ ಚಿಕನ್.
ಅವ್ರಿಗೆ ಸಹ ನೆನಪೋಯ್ತು.
ನೆನಪೋಯ್ತು ನೋಡಿ. ಇವರು ಅತ್ತೆಮ್ಮ ಬಂದರು ನೋಡಿ. ಈಗ ಅತ್ತೆಮ್ಮನಿಗೆ ಹೇಗಾಗತ್ತ ನೋಡಬೇಕು. ಮಾಮಿ ಮಾಮಿ, ಇರ್ನ ಮಗ ಇರ್ನ ಪುಲ್ಲಿನ ಅಡಿಗೆಗೆ ಇನಿ ಆ
ದೊಡ್ಡ ಖುಷಿ ಪುಲ್ಲಿ ಅಡಿಗೆ ಮಲ್ಪು ಬಂದ.
ತೆಲ್ಪುದ ಸ್ಮೆಲ್ ಗೊತ್ತಾಗುಂಡು.
ಇರೆಗೆ ಏತ್ ಖುಷಿಯ ಒಂದುಂಡು ಮಾಮಿ? ಇರ್ನ ಮಗಲ್ ಇರ್ನ ಪುಲ್ಲಿ ಅಡಿಗೆ ಮಲ್ಪುವಲ್ಗೆ ಏತ್ ಖುಷಿಯ ಒಂದುಂಡು?
ಫುಲ್ ಖುಷಿ, ಫುಲ್ ಖುಷಿ ಆತ ದೊಡ್ಡ.
ಮಲ್ತದ ಆಯ್ಬೇಕು ತೋಡು, ಆರ್ನ ನಗು ನಮೂನಿಂಡು
ಅರೆಗೆ ಏಕ ಮಲ್ತುಕೊಂಡ ಖುಷಿ.
ಅಂದೆ ಮಾಮಿ. ತೋಡು ಅರೆಗೆ ಟೇಸ್ಟ್ ಅಂಡ ಇರ್ನ ಅಡಿಗೆ ಸಕ್ಸಸ್.
ಬಿಟ್ಟು ಬಂದೆ ನಾನು ಅಡಿಗೆ ರೂಮಿಗೆ. ಅನ್ನಕ್ಕೆ ಬೇಯಲಿಕ್ಕೆ ಇಟ್ಟಿದ್ದಾರೆ ನೋಡಿ ಮೇಡಮ್ ಅವರು. ಅನ್ನಕ್ಕೆ ಬೇಯಲಿಕ್ಕೆ ಇಟ್ಟರು. ಮತ್ತು ಮೊಸರು ಒಂದು ಪಾತ್ರೆಗೆ ಹಾಕಿಟ್ಟಿದ್ದಾರೆ. ಮೊಟ್ಟೆ ಮೊಟ್ಟೆ ಬೇಯಿಸಿಟ್ಟಿದ್ದಾರೆ. ಎರಡು ಈರುಳ್ಳಿ ಮೇಲೆ ತೆಗೆದಿಟ್ಟಿದ್ದಾರೆ.
ಮೊಟ್ಟೆಯಲ್ಲಿ ಒಂದು ಕೊರತೆ ಉಂಟು.
ಹೆಲ್ಪರ್
ಇಲ್ಲಿ ನೋಡಿ, ನಾವು ಮೊಟ್ಟೆ ಯೂಸ್ ಮಾಡಬಾರ್ದು ಹೊರಗಿದ್ದು. ಇಲ್ಲಿ ನೋಡಿ ನೋಡಿ ನೋಡಿ, ಅದು ಮೊಟ್ಟೆಯಿಂದ ಹೊರಗೆ ಬಂದದ್ದು.
ಏನದು? ಅದ್ರದ್ದು ಲೇಯರೇ ಹೊರಗೆ ಬಂದದ್ದು, ಮೊಟ್ಟೆದು ಲೇಯರ್ ಹೊರಗೆ ಬಂದ.
ಅಲ್ಲ ಅಲ್ಲ, ಅದು ಕರ್ಲು.
ಏನು ಗೊತ್ತಾ ಫ್ರೆಂಡ್ಸ್, ಈ
ಇದಲ್ಲ, ಇದು ಕರ್ಲು.
ಈ ಅಡಿಗೆ ಕುಕ್ ಉಂಟಲ್ಲ, ಫಸ್ಟ್ ಟೈಮ್ ಮೊಟ್ಟೆ ಬೇಯಿಸಿದ್ದು. ಇಷ್ಟರವರೆಗೆ ಮೊಟ್ಟೆ ಬೇಯಿಸಿಯೇ ಗೊತ್ತಿಲ್ಲ.
ಏ ಇದು
ಹಾಗಾಗಿ ಇವರಿಗೆ ಈ ಮೊಟ್ಟೆಯಲ್ಲಿ ಹೊರಗೆ ಬರೋದು ಗೊತ್ತಿಲ್ಲ. ಅದು ಲೇಯರ್ಸ್ ಅದರದ್ದು.
ಇದು ಎಂತ? ಹೌದಾ?
ಹೌದು
ನಂಗೆ ಅವ್ರು ಹೇಳಿದ್ದು,
ನೋಡಿ, ಫಸ್ಟ್ ಮೊಟ್ಟೆ ಫಸ್ಟಾಗಿ ಬೇಯಿಸೋರು ಇವರೇ.
ನಂಗೆ ಅವರು ಹೇಳಿದ್ದು, ನಾನಲ್ಲ.
ಮತ್ತು ಮೊಟ್ಟೆ ಬೇಯಿಸಿ ಆಯಿತು. ಇನ್ನೇನೆಲ್ಲ ನೋಡಬೇಕು ಮೇಡಮ್. ಇನ್ನು ನೆಕ್ಸ್ಟ್ ಎಂತ ಮೇಡಮ್ ನಿಮ್ಮದು?
ಈಗ ಚಿಕನ್ಗೆಲ್ಲ ಮಸಾಲೆ ಹಾಕಿ ಮ್ಯಾರಿನೇಟ್ ಮಾಡಲಿಕ್ಕೆ ಬಿಡಬೇಕು.
ನಿಮ್ಮದು ಹೌದಾ? ನಿಮ್ಮದು ಹೆಲ್ಪರ್ ಚಿಕನ್ ಖಾಲಿ ಕ್ಲೀನ್ ಮಾಡೋದ್ರಲ್ಲೇ ಇದ್ದಾರೆ. ಎಷ್ಟು ಹೊತ್ತಾಗ್ಬೋದು ಇವ್ರದ್ದು ಚಿಕನ್ ಕ್ಲೀನ್ ಮಾಡಿ? ಸರ್, ನೀವು ಎಷ್ಟು ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೀರಾ ಸರ್? ಇವತ್ತು ನಿಮ್ಮ ಅಕ್ಕಂದು ಸ್ಪೆಷಲ್ ಅಡಿಗೆ ಅಂತೆ, ನೀವು ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೀರಾ ಹೇಳಿ ಸರ್.
ಓ
ಸರ್ ಹೇಳಿ ಸರ್.
ಅವನು
ಸರ್ ಇವ್ರದ್ದು ನೋಡಿ ಎಕ್ಸಸೈಸ್ ಆಗ್ತಾ ಉಂಟು. ಅಲ್ಲಿ ಅಡಿಗೆ ಕರಗಬೇಕಲ್ಲ ತಿಂದಿದ್ದು, ಮಧ್ಯಾಹ್ನ ತಿಂದಿದ್ದು, ಹಾಗೆ ಎಕ್ಸಸೈಸ್ ಮಾಡ್ತಾ ಇದ್ದಾರೆ ನೋಡಿ ಅವರು. ಹಂಗಾರೆ ನೋಡಿ ಅವ್ರ ಎಕ್ಸೈಟ್ಮೆಂಟ್ ಜೋರಿದೆ ಅಕ್ಕನ ಅಡಿಗೆ ತಿನ್ನಲಿಕ್ಕೆ ಅಲ್ಲ ಸರ್? ಅವರು ಸಿಕ್ಕಿದಲ್ಲಿ ಎಕ್ಸಸೈಸ್ ಮಾಡ್ತಾ ಇರ್ತಾರೆ. ಮತ್ತೊಂದು ಗೋಡೆಗೆ ಒಂದು ಎಕ್ಸಸೈಸ್ ಮಾಡ್ತಾರೆ. ಮಾಡಿ ಸರ್, ಗೋಡೆದು ಗೋಡೆ ಎಕ್ಸಸೈಸ್ ಒಮ್ಮೆ ಮಾಡಿ ತೋರಿಸಿ ನಮಗೆ ಸರ್. ಅದು ಗೋಡೆಗೆ ಎಕ್ಸಸೈಸ್ ಹೇಗೆ ಮಾಡೋದು? ಹಾಂ ನೋಡಿ, ಇದೊಂದು ಎಕ್ಸಸೈಸ್. ನಾವು ಕಲ್ಲು ಗಟ್ಟಿ ಕಲ್ಲಿಂದ ಗೋಡೆ ಮಾಡಿಸಿದ್ದೇವೆ, ಅದರಿಂದ ಉಂಟು. ಇಲ್ಲಾಂದರೆ ಇವರ ಗುದ್ದಾಟಿಕೆಗೆ ಉಂಟಲ್ಲ, ನಮ್ಮದು ಯಾವತ್ತೂ ಗೋಡೆ ಬೀಳಬೇಕಿತ್ತು.
ಆಡದ ಬೋಲೆ ಗೆಟ್ ಔಟ್.
ಆಗಲಿಲ್ಲ ಸರ್. ನಿಮ್ದು ಎಕ್ಸೈಟ್ಮೆಂಟು ನೋಡ್ತಾ ಇದ್ದೇನೆ ಅಡಿಗೆ. ಅವರು ಗಡಿ ಗಡಿ ಬಂದು ಅಡಿಗೆ ಬಂದು ನೋಡೋದು, ತಿನ್ಬೋದಾ ನಮ್ಮ ಅಕ್ಕ ಮಾಡಿದ್ದು, ಇಬ್ಬರು ಅಕ್ಕಂದಿರು ಸೇರಿ ಮಾಡಿದ ಅಡಿಗೆ ತಿನ್ಬೋದಾ ಅಂತ.
ಅವನಿಗೆ ಅದನ್ನು ನೋಡುವಾಗ ಈಗಲೇ ತಿನ್ನುವ ತಿನ್ನುವ ಅಂತ ಆಗ್ತಾ ಉಂಟು.
ನೋಡ್ತಾರೆ, ಹೋಗ್ತಾರೆ. ಚಿಕನ್ ಇದ್ದು ಟೇಸ್ಟ್ ಎಲ್ಲ ಹೋದಂಗಿದೆ ಇದು ನೋಡಿದರೆ. ಅರ್ಧ ಗಂಟೆ ಆಯಿತು ಚಿಕನ್ ಕ್ಲೀನ್ ಮಾಡಲಿಕ್ಕೆ ನಿಂತು. ಬೇರೆ ಎಲ್ಲ ಹೆಲ್ಪಿಗೆ ಹೋಗಿದ್ದೀರಾ ಮೇಡಮ್ ನೀವು? ಹೋಗ್ತಾ ಇರ್ತೀರಾ ಹೆಲ್ಪಿಗೆ?
ಇಲ್ಲ ಇಲ್ಲ, ಇದೇ ಫಸ್ಟ್.
ಹಾಗಾದ್ರೆ ಒಂಚೂರು ನೋಡಿ ತಗೊಳ್ಬೇಕಿತ್ತು.
ಅದು ಅದೋ ಗತಿ ಇವರ ಅಡಿಗೆದು.
Bus bus.
ಹ್ಞೂ ಹ್ಞೂ What is this, Sonu?
Mayonnaise.
ಮೈನೀಸಾ? ಅದಾದ ಸ್ಪೆಷಲ್ ಪೂರ ಓಲುಂಡು ತೋಜಲ್ಲ ಇಂಕ್ಲೆ ಇಂಕ್ಲ ಲೈವ್ ಹುಡುಕಿ ಏನೊಂದುಲ್ಲೇರು.
ಹಲೋ, ನಮಸ್ತೆ.
ಇನ್ನಿದು ಇವರು ಹೆಲ್ಪರ್ ನೋಡಿ. ಹಾಯ್ ಹೇಳಿ ಮೇಡಮ್. ಅವ್ರದ್ದು ಹೆಲ್ಪರ್ ಇವರು, ಮೇನ್ ಕುಕ್ಕು. ತುಂಬ ಬೈತಾರೆ ಅವರು.
ಹೇಳಿ ಹಾಕಿ. ಹ್ಞೂ.
ಒಂದ್ಸಲ ಮುಚ್ಚ.
ಪಂಡ ಸುರುಟೆ.
ಹಾ, ಮತ್ತೊಂದಲ್ಲ ಆಯ್ತು ಅನ್ಪನಾತ.
ಹಾಂ. ಯಾವ ಬೊಕ್ಕ ಬೇಯ್ಪುಂಡತ.
ಚೂರು ಮನ್ಪ್ಯಾ ಕಪ್ಪು ಕಪ್ಪು ಆವಡು.
ಯಾರು ಅಪ್ಪ
ಅಲ್ಪ ಪೂರ ಬೇಯ್ದುಜಿ ತುಲ್ಲ ಅಲ್ಪ ಪೂರ.
ಕೆಂಪಾಂಡ ಯಾವ ಅಂದ ಬೊಕ್ಕ ಬೈಪುಂಡತ.
ನಾನು ಪಂಡೆ ಇಡ ಐದು.
ಮಮ್ಮಿ ಎಂಚಾತನ್ ಮಮ್ಮಿ ಸ್ಪೆಷಲ್ ಒಣಸು ಎಡ್ಡೆ ಆತಂಡೆ? ಪುಲ್ಲಿ ಮಲ್ದಿನ ಅಡಿಗೆ ಎಡ್ಡೆ ಆತಂಡ? ತೂಲೆ ಮಾಮಿ ಪೂರ ಖಾಲಿ ಖಾಲಿ ಮಲ್ತೇರು ತಿಂದದು. ಅರೆಗೆ ಮಸ್ತ್ ಇಷ್ಟ ಅಂಡು ಅತ್ತೆ ಮಾಮಿ?
ಹ್ಮ್.
ಒಂದು ಎಣ್ಣರ ಪ್ಲೇಟ್ ತುಲೆ.
ಮಲ್ಕೊಳ್ಳಿ. ಅಕ್ಕನ ಕೊಡ್ಸೋಣ ಬೇಡ ಮಲ್ಲಿಕಾರ್ಜುನಣ್ಣ. ಅವನ ಸೈಕಲ್ ಚೇರು ಎಲ್ಲ ಎತ್ತಾಕೊಂಡು ಕುಂತವನ್ ಕೆಳಗಡೆಗೆ.
ರಾಧಿಕನ ಲೈವ್ ತೂವೊಂದು ಒಣಸ್ ಮಲ್ಪುನಿತ್ತೆ. ಚಲೋ ಹೆಲ್ಪರ್ ಸರಿ ಇಜ್ಜಿರ್ಗೆ ಎಂಚಾತಂಡು ಹೆಲ್ಪರ್ ಒಣಸು?
ಶೋಕ್ ಆತ್ಮ, ಮಸ್ತ್ ಶೋಕ್ ಆತ್.
ಈರೆ ಅಡಿಗೆ ಭಟ್ರು ಬನ್ಲೆ.
ಡ್ಯಾಡಿ.
ಮಾತಿಲ್ಲ ಬೇರೆ ಎಡ್ಡೆ ಆತಂಡು.
ಡ್ಯಾಡಿ.
ಹಾಂ ಈರ್ ಬನ್ಲೆ ಎಂಚಾತಂಡು ಅಡಿಗೆ ಬನ್ಲೆ. ಈಗ ಮಗನ ಅಡಿಗೆ ಎಂಚಾತಂಡು ಬನ್ಲೆ. ಎಂಚಾತಂಡು ಅಡಿಗೆ?
ಸೂಪರ್ ಸೂಪರ್ ಆತುಂಡು, ಟೇಸ್ಟಿ ಫುಡ್.
ಹ್ಞೂ ಆ ಪುದರ್ದಾದಂದು ಪನ್ಲೆ ಮೇಡಮ್ ಕುಡೋರ ಇಂಕ್ಲೆ ಮತ ತೂತುಂಡು ಪುದರ್ದಾದ ಪನ್ಲೆ.
ಒಂದು ಬಟರ್ ಚಿಕನ್, ಒಂದು ಇಫಾ ಚಿಕನ್.
ಇಫಾ ಚಿಕನ್ಲ ಬಟರ್ ಚಿಕನ್ಲಗೆ ಮೇರ್ ಮಲ್ದಿನ ಸ್ಪೆಷಲ್ ಪನ್ಲೆ. ನಿಕುಲ ಟ್ರೈ ಮನ್ಪುಲೇನಿ, ನಿಕುಲ ಟ್ರೈ ಮನ್ಪುಲೆ ಇಲ್ಲಡನ್.
ಅದೇ ಪಂದೆ ಗೊತ್ತಿತ್ತು ಟ್ರೈ ಮಾಡ್ತಾರೆ.
recipe ಪಂತ್ ಜರತೆ ಅಂಚ ಇದ್ನ ನಿಕುಲ ಟ್ರೈ ಮಲ್ದುವರ್ ಇಲ್ಲಾಡು. ಈರ್ ನೆಕ್ಸ್ಟ್ ಟೈಮ್ ಒಂಜಿ recipe ಪಂದ್ ಕೊರ್ಲೆ ಅವೇ. Okay.
Rakesh sir hi, thank you so much. ಲೈವ್ಗೆ join ಆಗಿ ಊಟ ಆಯ್ತು, ಹೇಗಿದ್ದೀರಾ? ಬಾವು ಬಂದ್ರು. ಯಾರು ವಿಶಾಲ್ ಬ್ರೋ?
ಬೇಗ.
ಹಸಿದು ಪುಡಿ ಮಾಡಿ, ಹಸಿದ ಪುಡಿ ಮಾಡಿ ಎರಡು.
ಸೂಪರ್ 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 ಆಗಿದೆ. ಆರಾಮಾಗಿ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಫಸ್ಟ್ ಟೈಮ್ ಆದರೂ ತುಂಬ ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ನಿಮ್ಗೆ ಇನ್ನೊಂದು ಸಲ recipe ಹೇಳಿಕೊಡ್ತಾಳಂತೆ, ನೀವು ನೀವು ಟ್ರೈ ಮಾಡಿ. ನಾವು ನೋಡಿ ನಮ್ಮ ರಾಧಿಕಂದು ಲೈವ್ ನೋಡಿಬಿಟ್ಟು ಊಟ ಮಾಡ್ತಾಯಿದ್ದೇವೆ.
ಮೊಬೈಲ್.
ನಮ್ಮ ರಾಧಿಕಾ ನೋಡಿದ್ರಾ? ಅವರು ನೋಡಿ ಮೂರೇ ತಿಂಗಳಲ್ಲಿ ವಾಚ್ ಅವರ್ ಕಂಪ್ಲೀಟ್ ಮಾಡಿ ಮೋನೋನು ಕಂಪ್ಲೀಟ್ ಆಯಿತು ಅವ್ರದ್ದು. ರಾಧಿಕಾ ರಾಧೆ.
ಹಾಗೆ ಯಾರೆಲ್ಲ ಫಸ್ಟಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಹೈಪ್ ಎಲ್ಲ ಕೊಡಿ ನಿಮ್ಮದು. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಆ್ಯಡ್ ಕಮ್ ಆ್ಯಡು ಮಿಸ್ ಮಾಡಬೇಡಿ. Okay, thank you so much. ಹಾಗೆ ಹೊಸದಾಗಿ ನೋಡೋರು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಮಾತ್ರ ಬಾಯಿ ಮಾಡೋದು.
ಓಕೆ, ಇನ್ನೊಂದು ವಿಷಯ, ಮಕ್ಕಳು ಮನೆಯಲ್ಲಿ ಏನಾದರೂ ರೆಡಿ ಮಾಡ್ತಾರೆ, ಮಾಡಲಿಕ್ಕೆ ಟ್ರೈ ಮಾಡ್ತಾರೆ ಅಂದರೆ ನಾವು ಸಪೋರ್ಟ್ ಕೊಡಬೇಕು. ಯಾಕಂದರೆ ಈಗೀಗ ಮಕ್ಕಳು ಹೋಟ್ಲು ಫುಡ್ಡಿಗೆ ಜಾಸ್ತಿ ಇದಾಗೋದ್ರಿಂದ ಹೋಟೆಲ್ ಫುಡ್ಡು ಹೋಗಿ ತಿನ್ನುವ ಅಂತ ಹೇಳೋದು ಬದಲು ಮನೆಯಲ್ಲೇ ರೆಡಿ ಮಾಡಿ ತಿನ್ನೋದು ಒಳ್ಳೆಯದು. ಅದಕ್ಕೆ ನಾವು ಸಪೋರ್ಟ್ ಕೊಡಬೇಕು. ನೀವು ಸಪೋರ್ಟ್ ಮಾಡಿ ನಿಮ್ಮ ಮಕ್ಕಳಿಗೆ. Okay, thank you so much.